ಏನಿದೆ ಅಲ್ಲಿ ಅಕ್ವಿಷನ್ ವಿಚಾರ ನಾವು ತಿಳಿಸಿದ್ದೇನೆ. ಈಗಾಗಲೇ ನಾನು ಸ್ಪಾಟ್ಗೆ ಹೋಗಿದ್ದೆ, ನಾನು ಕೃಷ್ಣ ಬೈರೇಗೌಡರು, ನಮ್ಮ ಬಾಲಕೃಷ್ಣ ಅವರು, ನಾವೆಲ್ಲ ಹೋಗಿ ನೋಡ್ಕೊಂಡು ನಾವು ಬಂದಿದ್ದೇವೆ. ಅಲ್ಲಿ ಏನೇನು ಅಡಿಷ್ನಲ್ ಜಾಗ ಬೇಕು ಅಂತೇಳಿ ಎಲ್ಲರೂ ಒಬ್ಬರು ಬಿಟ್ಟು ಎಲ್ಲರೂ ಆಲ್ಮೋಸ್ಟ್ 90% ಎಲ್ಲರೂ ಒಪ್ಕೊಂಡಿದ್ದಾರೆ, ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತೀವಿ ಅಂತೇಳಿ. ನಮಗದು ವಿಧಿನೇ ಇಲ್ಲ. ಆ ಜಾಗ ಅಲ್ಲಿ ಕನಿಷ್ಠ ಒಂದು 10 ಎಕರೆ ಆದ್ರೂ ಕೂಡ ಮೀಸಲಾಗಿಡೋಕ್ಕೆ ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಇದಲ್ಲದೆ ಈಗಾಗಲೇ ನಮ್ಮ ಗುಂಡಿ ಮುಚ್ಚಿ ಹೊಸದಾಗಿ ಸರ್ಫೇಸ್ ಆಗುವಂಥ ಕೆಲಸ ಭಾಳ ವೇಗವಾಗಿ ನಮ್ಮ ಎಲ್ಲ ಕಾರ್ಪೊರೇಷನ್ ಅಧಿಕಾರಿಗಳು, ನಮ್ಮ GB ಅಧಿಕಾರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಈಗ ದಸರಾ ಹಬ್ಬ ಇತ್ತು, ವಿಪರೀತ ಕಸ ಕೂಡ ಜಾಸ್ತಿ ಬಂದಿದೆ. ಅದು ಕೂಡ ಇನ್ನೊಂದು ಡ್ರೈವ್ನ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ, ಮಾಡಕ್ಕೆ ಹೇಳಿದ್ದೀನಿ ನಾನು. ಕಂಪ್ಲೀಟ್ ಎಲ್ಲೆಲ್ಲಿ ಕಸ ಪಬ್ಲಿಕ್ಕು ನ್ಯೂಸೆನ್ಸ್ ಆಗಿ ಆಗ್ತಾ ಇದ್ದಾರೆ, ಡೆಬ್ರಿಸ್ಗಳು ಜಾಸ್ತಿ ಇದೆ, ಅದನ್ನೆಲ್ಲ ಕೂಡ ಟ್ರಾಫಿಕ್ ಪೊಲೀಸು ಮತ್ತು ನಮ್ಮ ಏನು ನಮ್ಮ ಕ್ಯಾಮ್ರಾಗಳಿದೆ, ಆ ಕ್ಯಾಮ್ರಾಲಿಗೆಲ್ಲ ಕೂಡ ಬೆಂಗಳೂರು ಹೊರಗಡೆ ಹೋಗುವಂಥದ್ದು, ಒಳಗಡೆ ಬರುವಂಥದ್ದು, ಎಲ್ಲಿತ್ತು, ಎಲ್ಲಿಗೆ ತೊಗೊಂಡೋದ್ರು, ಎಲ್ಲಿ ಹಾಕಿದ್ರು ಅನ್ನೋದು ಕೂಡ ಒಂದು ಅದ್ರ ಬಗ್ಗೆ ಒಂದು ವೀಕ್ಷಣೆ ಮಾಡಿ ಒಂದಷ್ಟು ಜನಕ್ಕೆ ಒಂದು ನೂರಾರು ಕೇಸ್ಗಳನ್ನ ಹಾಕಿ ಅಂತೇಳಿ ಪೊಲೀಸವ್ರಿಗೂ ಹೇಳಿದ್ದೇನೆ ಮತ್ತು ನಮ್ಮ ಕಾರ್ಪೊರೇಷನ್ ಅವ್ರು ಕೂಡ ಹೇಳಿದ್ದೇನೆ. ಈಗ ಇರುವಂಥ ಡೆಬ್ರಿಸ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಈಗಾಗಲೇ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಏನು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದು ಬೆಂಗಳೂರು ಸ್ವಚ್ಛವಾಗಿಡಬೇಕು ಅನ್ನೋ ದೃಷ್ಟಿಯಿಂದ. ಜೊತೆಗೆ ಜಾರ್ಜ್ ಅವರು ಕೂಡ, ಈಗ ನಾನು ಜಾರ್ಜ್ ಅವರು ಎಲ್ಲ ಇನ್ನೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ಅಂಡರ್ಗ್ರೌಂಡ್ ಕೇಬಲ್ ಏನಿದೆ, TV ಅವರು ಏನು ಆ ಕೇಬಲ್ಗಳೆಲ್ಲ ಎಳೆದು ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಅವ್ರು ಯಾರು ಕೂಡ ಡೆಕ್ ಒಳಗಡೆ ಲೈನ್ಗಳು ಎಳ್ಕೊಂಡು ಹೋಗ್ಲಿಕ್ಕೆ ಯಾರು ಸಹಕಾರ ಕೊಡ್ತಾ ಇಲ್ಲ, ವಿಧಿನೇ ಇಲ್ಲ ನಮಗೆ. ಲಾಸ್ಟು ಇನ್ನೊಂದು ದಿನ ಬೆಸ್ಕಾಮ್ ಅವ್ರನ್ನ ಕರೆದೊಂದು ಮೀಟಿಂಗ್ ಮಾಡ್ತೀನಿ. ಅದಾದಮೇಲೆ ಎಲ್ಲ ಸಹಕಾರ ಕೊಡಲಿಲ್ಲ ಅಂದರೆ ವಿಧಿನೇ ಇಲ್ಲ, ನಾವು ಕಟ್ ಮಾಡಲೇಬೇಕಾಗ್ತದೆ. ಯಾಕೆಂದರೆ ಎಲ್ಲೋದ್ರೂ ಆ ಫೋಟೋಗಳೆಲ್ಲ ಬರ್ತಾ ಇದೆ, ಎಲ್ಲ ಜೋತಾಡ್ತಾ ಇದೆ, ಎಲ್ಲ ಅಡ್ಡ ಅಡ್ಡ ನಿಂತ್ಕೊಂಡು ಎಲ್ಲ ಜೋತಾಡ್ತಾ ಇದೆ. ಸೊ ಅವ್ರು ಏನೇನು ಕೆಳಗಡೆ ಅದನ್ನು ಲೈನಲ್ಲಿ ತೆಗೆದುಕೊಂಡು ಹೋಗಿಲ್ಲ ಅಂತ ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ನೆಕ್ಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾದಂಥ ಮೀಟಿಂಗ್ ಕರೀತಾ ಇದ್ದೀವಿ, ಇದನ್ನು ಮಾಡ್ತಾಯಿದ್ದೀವಿ. ಬೇರೆ ಇನ್ನೊಂದು ಪ್ರಮುಖವಾದ ಕೆಲವು ವಿಚಾರ ಇದೆ. ಮುಂದಿನ ವಾರ ಎ ಖಾತಾ ಇಂದ ಬಿ ಖಾತಾ ವಿಚಾರನ ನೆಕ್ಸ್ಟ್ ವೀಕಲ್ಲಿ ವಿತ್ ಡೀಟೇಲ್ ಯಾವ ರೀತಿ ಏನು ಹೆಂಗೆ ಏನೇನು ಮಾಡ್ಕೊಳ್ಬೇಕು ಅಂತೇಳಿ ಅದು ಕೂಡ ತಿಳಿಸ್ತೇವೆ. 8ನೇ ತಾರೀಕು ಮುಖ್ಯಮಂತ್ರಿಗಳು ಏನೊಂದು 4 ಲಕ್ಷ ಕನೆಕ್ಷನ್ಸ್ದು ಪವರ್ ಕನೆಕ್ಷನ್ಸ್ ಇದೆ, ಅದು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ಅದಾದಮೇಲೆ 8ನೇ ತಾರೀಕು ಆದಮೇಲೆ ನಿಮಗೆ ತಿಳಿಸ್ತೇನೆ.
ಸರ್, ಹಿಂದೆ ತಾವು ಜಲಸಂಪನ್ಮೂಲ ಸಚಿವ ಇಂಧನ.